ಅವರಿಬ್ಬರನ್ನ ಒಟ್ಟಿಗೆ ನೋಡೋದೇ ಒಂದು ಸಂಭ್ರಮ ರೀ ಅವತ್ತು ಆ ಓಂ ಚಿತ್ರದ ಮೂಲಕ ಶುರುವಾದಂಥ ಇತಿಹಾಸವನ್ನ ಬೀಟ್ ಮಾಡೋಂಥ ಇನ್ನೊಂದು ಚರಿತ್ರೆ ಸೃಷ್ಟಿ ಆಗ್ಲೇ ಇಲ್ಲ ಆ ರೀತಿಯೊಂದು ಚರಿತ್ರೆ ಸೃಷ್ಟಿ ಮಾಡಿದ್ದು ಇತಿಹಾಸ ಕ್ರಿಯೇಟ್ ಮಾಡಿದ್ದು ಉಪ್ಪಿ ಸರ್ ಹಾಗೂ ಶಿವಣ್ಣ ಅವರು ನಿಜವಾಗ್ಲೂ ಈ ಯು ಐ ವರ್ಲ್ಡ್ಲಿ ಮ್ಯಾಮ್ ಹೇಳಿದ್ರು ಯು ಉಪೇಂದ್ರ ಅಯ್ಯೇಂದ್ರ ಪ್ರಿಯಾಂಕ್ ಅಂತ ಬಟ್ ವರ್ಲ್ಡ್ ಅಲ್ಲಿ ಹೇಳಬೇಕಂದ್ರೆ ಯು ಅಂದರೆ ಉಪೇಂದ್ರ ಸರ್ ಐ ಅಂದರೆ ಅದ್ ನಾವು ಶಿವಣ್ಣ ಆ ಯು ಐ ಜೋಡಿ ನೋಡೋದಕ್ಕೆ ಒಂದು ಸಂಭ್ರಮ ಪ್ರತಿ ಹೆಜ್ಜೆಯಲ್ಲೂ ಉಪ್ಪಿ ಸರ್ ಅವ್ರಿಗೆ ಸದಾ ಸಾಥ್ ಕೊಡೋ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಂಗಾರದ ಮನುಷ್ಯ ಜನರೇ ಮೆಚ್ಚಿದ ಬಂಗಾರ ಮನುಷ್ಯ ನಮ್ಮೆಲ್ಲರ ಪ್ರೀತಿಯ ಶಿವಣ್ಣ ಅವ್ರಿಗೆ ಬರಲಿ ಚಪ್ಪಾಳೆ ದರಿಜಿನಲ್ ಗ್ಯಾಂಗ್ಸ್ಟರ್ ದೀ ಎಲ್ಲರಿಗೂ ನಮಸ್ಕಾರ ಅಲೋ ಅರವಿಂದ್ ಸರ್ ರಂಗನಾಥ್ ಸರ್ ಆಮೇಲೆ ಪ್ರತಿಯೊಬ್ಬರು ಎಲ್ಲ ನಮ್ಮ ಕುಟುಂಬನೇ ಬಂದಿದೆ ಯಾಕಂದರೆ ಒಬ್ರೇಸ್ರು ಇಬ್ಬರೇಸ್ರಿ ಹೇಳೋಕ್ಕಾಗಲ್ಲ ಸೊ ಫಿಲ್ಮ್ ಇಂಡಸ್ಟ್ರಿ ಅಂದರೆ ಯಾವಾಗ ನನ್ನ ಕುಟುಂಬ ಅನ್ನೋತಾರೆ ಸೊ ಎಲ್ಲ ಕುಟುಂಬ ಉಪೇಂದ್ರ ಶ್ರೀಕಾಂತ್ ಎಲ್ಲರಿಗೂ ಈ ಸಮಾರಂಭಕ್ಕೆ ಬಂದಿದ್ದು ನನಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಬಂತ ಇದೆ ಯಾಕಂದರೆ ಶ್ರೀಕಾಂತ್ ಆಗಲಿ ಇಲ್ಲ ವೇಲು ಅವರಾಗಲಿ ಇಲ್ಲ ಮನೋರಾಗಲಿ ಆಲ್ ಒನ್ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಫಿಲಮ್ ಅದು ಉಪೇಂದ್ರ ಮಾಡಿದೆ ಅಂದರೆ ಇನ್ನೂ ಒಂದು ವಿಶೇಷತೆ ಯಾಕಂದರೆ ನಾನು ಆಗಲೇ ಹೇಳಿದೆ ಉಪೇಂದ್ರ ಊಮ್ ಮಾಡಬೇಕಾದ್ರೆ ಏನು ಗುರುಬೈ ಯಾಕೆ ಹಿಂಗೆಲ್ಲ ಮಾತಾಡ್ತೀರ ಪೇಪರ್ ಪೆಸ್ಲಿ ನಾನು ಹೇಳಿದೆ ಎಲ್ಲರೂ ಯಾವ ಮಣಿರತ್ನಂ ಅವರು ಶಾ ಅವರು ಈ ಬೇರೆ ದೊಡ್ಡ ದೊಡ್ಡ ಡೈರೆಕ್ಟರ್ ಇದ್ದಾರೆ ಅಂತ ನಮ್ಮಲ್ಲೂ ಇದ್ರಿ ಅದಕ್ಕಿಂತ ಮಾಡ್ತಾರೆ ರೀ ಅಪ್ಪ ಅವನು ತಾಕತ್ ಇದೆ ಅವಾಗ ಹೇಳಿ ಯಾಕೆ ಹಿಂಗೆ ಹೇಳ್ಬಿಟ್ರಿ ಇಲ್ಲ ನಂಗೆ ಗೊತ್ತಿತ್ತು ನೋಡಿ ಖಂಡಿತ ನೋಡಿ ಈ ಪಿಕ್ಚರ್ ಏನೋ ಏನೋ ಒಂದು ಅವಾಗ ಹೇಳಿ ನಂಗೆ ಗೊತ್ತಿತ್ತು ಅವರು ವರ್ಕ್ ಮಾಡಷ್ಟೇ ಹೇಳ್ಬೋದು ಯಾಕಂದ್ರೆ ಓಮ್ ಅಂತ ಓಮ್ಗಿಂತ ಮುಂದೆ ಇಶ್ ಅಂತ ಒಂದು ಪಿಕ್ಚರ್ ಹೌದಣ್ಣ ಅದು ಸಾಧಾರಣ ಅವ್ರು ಮಾಡಿ ನನ್ನ ಮಗ ಇರ್ಬೋದು ಯಾವ್ದು ಬಿಕಾಸ್ ಓಮ್ ದೊಡ್ಡದಾಯ್ತು ಅನ್ನೋದಕ್ಕೆ ನಾವು ಮಾತಾಡ್ತೀವಿ ಅಷ್ಟೇ ಬಟ್ ತರಲೇ ನನ್ನ ಮಗನು ತುಂಬ ಚೆನ್ನಾಗಿತ್ತು ನಾನು ಅದೊಂದು ಹತ್ತು ಅದು ಇಪ್ಪತ್ತು ಸತಿ ನೋಡಿದೆ ನಾನು ಎಷ್ಟು ಸಿನಿಮಾ ಇರ್ಬೋದು ನಾನು ಅದಕ್ಕೆ ಪ್ರಿವ್ಯೂಗೂ ಬಂದಿದ್ದೆ ನನಗೆ ತುಂಬ ಚೆನ್ನಾಗಿ ಜ್ಞಾಪಕ ಆಯಿತು ಆ ಟೈಟ್ಲೇ ತುಂಬ ಇಷ್ಟ ಆಯಿತು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಒಂದು ಒಂದು ಭಯಾನ ಅನ್ನೋ ಥರ ಒಂದು ಇದರಲ್ಲಿ ಎಷ್ಟು ಸೆನ್ಸಿಬಲ್ ಆಗಿ ಅವ್ರ ಟೈಟ್ಲ್ಸ್ ಇಡೋದಾಗಲಿ ಎಲ್ಲಾದ್ರಲ್ಲೂ ಒಂದು ಒಂದು ಅರ್ಥ ಇರುತ್ತೆ ಆ್ಯಂಡ್ ಓಮ್ ಬಂದಾಗಂತೂ ಐ ಸ್ಟಾರ್ಟೆಡ್ ಲವಿಂಗ್ ಹಿಮ್ ದ ವರ್ಕ್ ಸ್ಟೈಲ್ ಇರ್ಬೋದು ಊಟ ಮಾಡ್ಬೇಕಾದ್ರೆ ನೋಡ್ಬೇಕು ಎಲ್ಲಾದ್ರು ಒಂದೇ ಸತಿ ಕಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡಬೇಕು ಆಮೇಲೆ ಅನ್ನ ಸಾರು ಮೊಸರು ಎಲ್ಲಾನು ಕಲ್ಸ್ಕೊಂಡು ಒಂದು ಫುಲ್ ನೋಡ್ಬಿಟ್ಟು ಯಾಕೆ ಹಿಂಗೆ ಊಟ ಮಾಡ್ತಾ ಇವರು ಅಂತ ನಾನಂತೂ ಬಿಡಿ ಊಟನೇ ಮಾಡ್ತಿರ್ಲಿಲ್ಲ ಯಾಕಂದ್ರೆ ಅಷ್ಟು ಬ್ಯುಸಿ ಆಗಿದ್ದೆ ಮೂರು ಸಿನಿಮಾ ಮಾಡ್ತಿದ್ದೆ ಅವಾಗ ಬೆಳಿಗ್ಗೆ ಓಮು ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಓಮ್ ಒನ್ ಟು ಫೈವ್ ವರ್ಗು ಗಡಿಬಿಡಿ ಎಳೆಯ ರಾತ್ರಿ ಏಳು ಗಂಟೆಯಿಂದ ಮಾನವ ಬೆಳಿಗ್ಗೆ ಮೂರು ಗಂಟೆವರೆಗೂ ಸಮರ ಮಾಡ್ತಾ ಇದ್ದ ಆ ಒಂದು ಒಂದು ಒನ್ ಮಂತ್ ಕಂಟಿನ್ಯೂಸ್ ಆಗಿ ಆ ಶೆಡ್ಯೂಲ್ ಹೆಂಗಿತ್ತು ಅಂದ್ರೆ ನಾ ಎಷ್ಟೊತ್ತು ಮಲಗಿದಿನಿ ಎಷ್ಟು ಅವರ್ಸ್ ಮಲಗಿದೀನಿ ಅಂತ ಗೊತ್ತೇ ಇಲ್ಲ ಒಂದು ತಿಂಗಳಲ್ಲಿ ಬಟ್ ಓಮ್ ಬಂದಾಗ್ಲೆಲ್ಲ ನನ್ನ ಕೂದಲು ಯಾರು ಮುಟ್ಟಿದ್ರು ಕೋಪ ಬರುತ್ತೆ ಬಟ್ ಒಬ್ಬಂದ್ರೆ ಒಬ್ಬರೇ ಬಂದು ಬಂದು ಕೆದ್ರು ಬಿಡೋರು ಬಂದು ನೀಟಾಗಿ ಭಾಷಕ ಮಾರ್ತಾ ಇದ್ದೆ ಕಣ್ಣು ಬಂದು ಹಿಂಗೆ ಕೆದ್ರು ಬಿಡೋ ಸೊ ಅವತ್ತಿಂದ ಅವ್ರಿಗೆ ಆ ವರ್ಕಲ್ಲಿ ಇಂಟ್ರೆಸ್ಟ್ ಇರ್ಬೋದು ಆಮೇಲೆ ಆ ಮೇಕಿಂಗ್ ಸ್ಟೈಲ್ ಇರ್ಬೋದು ಪ್ರತಿ ಒಂದು ತಾನೇ ನಮ್ಗೆ ಗೊತ್ತಿದ್ದಾನೆ ಆ ಮೂಡ್ ಬಂದ್ಬಿಡ್ತಿದ್ದೆ ನಾವು ಅಷ್ಟು ಚೆನ್ನಾಗಿ ಒಂದು ಸ್ಕ್ರೀನ್ ಪ್ಲೇ ಸ್ಟೈಲ್ ಇರ್ಬೋದು ತೆಗೆಯೋ ರೀತಿ ಇರ್ಬೋದು ಆ್ಯಂಡ್ ಮಾಡ್ಬೇಕಾದ್ರೆ ನಾವು ಮಾಡ್ಬೋದು ಇದು ರಿಸ್ಕ್ ಇಲ್ಲ ಅನ್ನೋ ಥರ ನಾನು ಆ ಟೈಮಲ್ಲಿ ಇದ್ದೆ ಉಪೇಂದ್ರ ಜೊತೆಲಿ ಸೊ ಉಪೇಂದ್ರ ಬಗ್ಗೆ ಅದು ಹೇಳೋದೇ ಬೇಕಾಗಿಲ್ಲ ಸೊ ಉಪೇಂದ್ರ ಒಂದು ಒಳ್ಳೆ ಡೈರೆಕ್ಟ್ರ್ ಅಂತ ಇವಾಗಿದ್ದ ಅವಾಗಿಂದನೇ ಗೊತ್ತು ಉಪೇಂದ್ರ ಒಳ್ಳೆ ಡೈರೆಕ್ಟ್ರ್ ಅಂತ ಆ್ಯಂಡ್ ಲೇಟ್ರ ಅವರು ಒಂದು ಬೆಳವಣಿಗೆ ಇರ್ಬೋದು ಆ ಟ್ರೀ ಬೇಕೇ ಏ ಮಾಡಿದಾಗ ಇಲ್ಲ ಉಪಿ ಮಾಡಿದಾಗ ಉಪಿ ಟು ಮಾಡಿದಾಗ ಎಲ್ಲ ಸೂಪರ್ ಮಾಡಿದಾಗ ಇವಾಗ ಯು ಐ ಸೊ ನನ್ನ ಟೈಟ್ಲ್ ಇಟ್ಟಾಗಲೇ ಸತಿ ಒಂಥರ ಒಂದು ವಿಭಿನ್ನವಾಗಿದೆ ಯು ಐ ಯು ಅಕೌಂಟ್ ನಾನು ಕೇಳ್ತಾ ಇಲ್ಲ ಉಪೇಂದ್ರ ನಿಮ್ಗೆ ಏನು ಈ ಸಿನಿಮಾ ಬಗ್ಗೆ ಇಲ್ಲ ಭಾಳ ವಿಷಯಗಳಿದೆ ಯಾಕೆ ವರ್ಲ್ಡ್ ತೋರಿಸ್ತಾ ಇದ್ದೀರ ಯು ಅಂದರೆ ವರ್ಲ್ಡ್ ನೀವು ನೀವು ನೋಡೋ ನಾನು ಅಂದರೆ ನನ್ನ ಕಣ್ಣು ಐ ಆಮ್ ಸಿಂಗ್ ದ ವರ್ಲ್ಡ್ ಥ್ರೂ ಯು ಆ ಥರ ಡಿಫ್ರೆಂಟ್ ಕಲರ್ಸ್ ಇದೆ ಕ್ಯಾರೆಕ್ಟರ್ಸ್ ಇದೆ ಎಷ್ಟೆಷ್ಟು ಅಬ್ರಿವೇಶನ್ ಕೊಡ್ಬೋದು ಸಿನಿಮಾದಲ್ಲಿ ಯಾಕಂದ್ರೆ ಉಪೇಂದ್ರ ಥಾಟ್ಸ್ ಒಂದು ಎರಡಲ್ಲ ಫಿಲಾಸಫಿ ಬಗ್ಗೆ ಹೇಳಿದ್ರು ಐ ಥಿಂಕ್ ಅಜನೀಶ್ ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಇಸ್ ಗಾಟ್ ಅ ಸಿಂಪಲ್ ಫಿಲಾಸಫಿ ಬಟ್ ಅ ರಿಯಲ್ ಫಿಲಾಸಫಿ ರಿಯಲ್ ಫಿಲಾಸಫಿ ನಾನೇ ಉಪೇಂದ್ರ ನಾವು ಒಗಳೇಬೇಕು ಅಂತ ಯಾಕಂದ್ರೆ ಉಪೇಂದ್ರ ಬಗ್ಗೆ ನಂಗೆ ಗೊತ್ತು ಉಪೇಂದ್ರ ಬಗ್ಗೆ ಗೊತ್ತು ನನ್ನ ಕಣ್ಣು ಚೆನ್ನಾಗಿದೆ ಅಂತ ತೋರಿಸ್ಕೊಟ್ಟಿದ್ದೆ ಅವರು ಶಿವನ ನಿಮ್ಮ ಕಣ್ಣ ಲವ್ ಮಾಡ್ತಾ ಇದ್ದೀನಿ ಅದೆಲ್ಲ ಮೋಟಿವೇಶನ್ ಯಾರೋ ಒಬ್ರು ಹಿಂಗೆ ಹೇಳಿದಾಗ ಎಸ್ ತಂಗ ಕಣ್ಣು ಅಷ್ಟು ಚೆನ್ನಾಗಿದ್ಯಾ ಓ ಮೈ ಗಾಡ್ ಐ ಲುಕಿಂಗ್ ಸೋ ಗುಡ್ ವಿತ್ ಮೈ ಐಸ್ ಆಟಿಟ್ಯೂಡ್ ಇರಬೇಕು ಪಾಸಿಟಿವ್ ಆಗಿರ್ಬೇಕು ನೆಗೆಟಿವ್ ಆಗಿರಬಾರ್ದು ಇದೆಲ್ಲ ಉಪೇಂದ್ರ ಎಷ್ಟು ಗೊತ್ತಿಲ್ಲ ಉಪೇಂದ್ರ ಅದೆಲ್ಲ ಯಾವತ್ತೂ ಅಷ್ಟು ಜಾಸ್ತಿ ಮಾತಾಡಲ್ಲ ಬಟ್ ಉಪೇಂದ್ರ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಬೇಕಾದ್ರೆ ಎಷ್ಟೆಷ್ಟು ಇಂಟ್ರೆಸ್ಟಿಂಗ್ ಥಿಂಗ್ಸ್ ಹೇಳ್ತಾರೆ ಬಹಳ ಒರಿಜಿನಾಲಿಟಿ ಇದೆ ಅವ್ರ ಹತ್ರ ಆಮೇಲೆ ಅವ್ರು ಇದು ಅಷ್ಟೇ ಯಾವುದು ಪ್ರಜಾಕಿ ಅಂತ ಒಂದು ಪಾರ್ಟಿ ಮಾಡ್ತಾರೆ ನಾವು ನಾವು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ಗೀತಾ ಎಲೆಕ್ಷನ್ಸ್ ಕೇಳ್ಬೇಕಾದ್ರೆ ಒಂದು ಸ್ಥಿತಿ ಬಂದಿದ್ರು ನಮ್ಮ ಜೊತೆಲಿ ಗಾಡಿಲಿ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಮಾತಾಡ್ತಿದ್ದು ಸೇಮ್ ಅವ್ರ ವಿಚಾರ ಏನಾಯ್ತು ಅದೇ ಮಾತಾಡ್ತಿದ್ದು ಹೆಂಗ್ ಎಜುಕೇಟ್ ಆಗಬೇಕು ಯಾತಕ್ಕೆ ಎಜುಕೇಟ್ ಆಗಬೇಕು ನಾವು ಎಷ್ಟು ಏನ್ ಮಾಡ್ತಾ ಇದೀವಿ ಐದು ವರ್ಷಕ್ಕೋಸ್ಕರ ತುಂಬ ಈಸಿಯಾಗಿ ಮಾರ್ಕ್ ಇದ್ದೀವಿ ಇದೀವಿ ಆ ಮಾರ್ಕೊಳ್ಳೋದು ಬೇಡ ಅಂತ ಅದನ್ನ ಯಾವತ್ತೂ ನಾವು ಉಪೇಂದ್ರ ಮಾತಾಡ್ತಿದ್ವಿ ಲಾಟ್ ಆಫ್ ಥಾಟ್ಸ್ ಇದೆ ಜನ ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ವರ್ಲ್ಡ್ ವಿಲ್ ಬಿಕಮ್ ವೆರಿ ಸೂಪರ್ ಅಂಡರ್ಸ್ಟ್ಯಾಂಡ್ ಅಷ್ಟೆ ಬಟ್ ಅಫ್ಕೋರ್ಸ್ ಇಲ್ಲಿ ಬಂದು ನಾವು ಪಾಲಿಟಿಕ್ಸ್ ಮಾತ್ರ ಬಂದಿಲ್ಲ ಪ್ಲೀಸ್ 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 ಸಿನಿಮಾ ಬಗ್ಗೆ ಯಾಕಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ ಯಾಕಂದ್ರೆ ಇದನ್ನೆಲ್ಲ ಸಿನಿಮಾ ನೋಡ್ಬೋದು ನೀವು ಇವಾಗಿ ನೋಡ್ಬೋದೆ ಅಲ್ವಾಪಿ ಸೊ ಅಜನೀಶ್ ನಿಮ್ಮ ವರ್ಕ್ ಸೂಪರ್ ಆಗಿದೆ ಕ್ಯಾಮ್ರಾ ವರ್ಕ್ ಇರ್ಬೋದು ಆರ್ಟ್ ಡಿಪಾರ್ಟ್ಮೆಂಟ್ ವಂಡರ್ಫುಲ್ ಆ್ಯಂಡ್ ಆಫ್ಕೋರ್ಸ್ ಅವರೇ ನೀವು ಧೈರ್ಯ ಮಾಡಿ ನಂಬಿ ಮಾಡಿದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲೋರ್ವಿಂದ ಹೇಳ್ಬಿಟ್ರು ತೆಲುಗು ಮಾಡೋಣ ಜೋರ ಮಾಡೋಣ ರಿಲೀಸ್ ನೋಡಿ ಈ ಥರ ಎಲ್ಲ ಬರಬೇಕಂದ್ರೆ ಒಳ್ಳೆ ಪಾಸಿಟಿವ್ ಸೈನ್ಸ್ ಇವತ್ತು ಒಳ್ಳೆ ಪಾಸಿಟಿವ್ ಸೈನ್ಸ್ ಸ್ಟಾರ್ಟ್ ಆಗಿದೆ ಎಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಓಮ್ ಟು ಬಗ್ಗೆ ಹೇಳ್ತಾ ಇದ್ರು ಆಗಲಿ ಬಿಡಿ ಆಗ್ಲಿ ಬಿಡಿ ಅದೇನು ನೆಕ್ಸ್ಟ್ ಇಯರ್ ಆಗ್ಬೇಕಂತಲ್ಲ ಇನ್ನು ಹತ್ತು ವರ್ಷ ಆಗಲಿ ಶಿವಣ್ಣ ಹಂಗೇ ಇರ್ತಾನೆ ಯು ಐ ಟೀಮ್ ವಂಡರ್ಫುಲ್ ವಂಡರ್ಫುಲ್ ಟೀಸರ್ ಇಷ್ಟು ದಿನ ದಿನ ಇಟ್ ವಾಸ್ ಮೈಂಡ್ ಬ್ಲೋಯಿಂಗ್ ಆಲ್ರೆಡಿ ಹಾರ್ಟ್ ಹೋಯ್ತು ನಿಮ್ಮೆಲ್ಲರೂ ಹಾರ್ಟ್ ಓಲ್ಡ ಹೋಗುತ್ತೆ ರಿಲೀಸ್ ಆದ್ಮೇಲೆ ಡಬಲ್ ಧಮಾಕೆ ಆಲ್ ದ ಬೆಸ್ಟ್ ಗಾಡ್ ಲೈಸ್ ಶಿವಣ್ಣ ಅವರಿಗೆ ಪ್ಲೀಸ್ ಶಿವಣ್ಣ ಸಖತಾಗಿ ಹೇಳಿದ್ರು ಯು ಐ ಅಂತ ನಿಮ್ಮೊಳಗೆ